ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಿನ್ನೆ ಸಾಯಂಕಾಲ B M T C non H K conductor provisional ಲಿಸ್ಟನ್ನು ಬಿಡುಗಡೆಗೊಳಿಸಿದ್ದಾರೆ. ಅಧಿಕೃತವಾಗಿರತಕ್ಕಂಥ ವೆಬ್ಸೈಟ್ನಲ್ಲಿ ನೀವು ಚೆಕ್ ಮಾಡ್ಬೋದು. W W dot my B M T C dot com ಅಂತ ನೀವು ಚೆಕ್ ಮಾಡಿಕೊಂಡ್ರೆ ಅಲ್ಲಿ ನಿಮ್ಮ ಬಿ ಎಂ ಟಿ ಸಿಯ non H K conductor provisional ಲಿಸ್ಟನ್ನು ನೀವು ನೋಡಬಹುದು. ಸೊ ಯಾರೆಲ್ಲ ಆಯ್ಕೆಯಾಗಿದ್ದೀರಿ ಅವರೆಲ್ಲರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ಸೊ ಬನ್ನಿ, ಹಾಗಾದ್ರೆ ಯಾವೆಲ್ಲ ಒಂದು ಕೆಟಗರಿಗೆ ಎಷ್ಟೆಷ್ಟು ಒಂದು ಕಟ್ ಆಫ್ ನಿಂತಿದೆ ಅನ್ನೋದರ ಬಗ್ಗೆ ಆ, ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡೋಣ. ಸೊ ಇಲ್ಲಿ ನೀವು ನೋಡ್ಕೋಬಹುದು, ಪರಿಶಿಷ್ಟ ಜಾತಿಗೆ ಶೇಕಡ ಮಹಿಳೆಯರಿಗೆ ಮೂವತ್ತೈದು ಪಾಯಿಂಟ್ ಎಂಟು ಐದು, ಗ್ರಾಮೀಣ ಮಹಿಳಾ ಅಭ್ಯರ್ಥಿ ನಲವತ್ತೇಳು ಪಾಯಿಂಟ್ ಐದು ಎರಡು, ಕನ್ನಡ ಮಾಧ್ಯಮ ಅಭ್ಯರ್ಥಿ ಐವತ್ತೆರಡು ಪಾಯಿಂಟ್ ನಾಲ್ಕು ನಾಲ್ಕು, ಯೋಜನಾ ನಿರಾಶ್ರಿತರಿಗೆ ಸೊ ನಲವತ್ತು ಪಾಯಿಂಟ್ ಒನ್ ಜೀರೋ ಅಂತಿದೆ. ಸಾಮಾನ್ಯವಾಗಿ ಅಂದ್ರೆ ಈ ಮಹಿಳೆಯರಿಗೆ ಎಸ್ ಟಿ ಸಾರಿ ಈ ಪರಿಶಿಷ್ಟ ಜಾತಿಯ ಮಹಿಳೆ ಎಲ್ಲಾ ಮಹಿಳೆಯರಿಗೆ ಸಾಮಾನ್ಯವಾಗಿ ಎಷ್ಟು ನಿಂತಿದೆ ಅಂದ್ರೆ ಜನರಲ್ ಮೆರಿಟ್ ಎಷ್ಟಿದೆ ಅಂತ ಅಂದ್ರೆ ಅವರಿಗೆ ನಲವತ್ಮೂರು ಪಾಯಿಂಟ್ ಎರಡು ಎರಡು ನಿಂತಿದೆ. ಸೊ ಹಾಗಾದ್ರೆ ಇಲ್ಲಿ ಈ ಕೆಟಗರಿಯಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ಅಭ್ಯರ್ಥಿಗಳು ಈ ಒಂದು ಕಟಪ್ ಅನ್ನು ನೋಡ್ಕೊಂಡು, ಅಂದ್ರೆ ಇದೇ ಕೊನೆಯದಾಗಿರ್ತಕ್ಕಂತ ಒಂದು ಪರ್ಸೆಂಟೇಜ್, ಇದರ ಕೆಳಗಡೆ ನೀವು ಇದ್ರಪ್ಪ ಅಂತಂದ್ರೆ ಆ, ನಿಮ್ಮ ಒಂದು ಆ, ಹೆಸರು ಆಯ್ಕೆ ಪಟ್ಟಿಯಲ್ಲಿ ಬಂದಿರಲ್ಲ. ಸೊ ಹಾಗಾದ್ರೆ ಪರಿಶಿಷ್ಟ ಪಂಗಡದವ್ರು ನೋಡ್ಬೇಕಾಗಿತ್ತಂದ್ರೆ ಮೂವತ್ತೆಂಟು ಪಾಯಿಂಟ್ ಐದು ಮೂರು ಇದೆ, ನಲವತ್ತೊಂಬತ್ತು ಪಾಯಿಂಟ್ ಗ್ರಾಮೀಣ ಅಭ್ಯರ್ಥಿ ಆ, ಮೂರು ಜೀರೋ ಇದೆ. ಸೊ ಅದೇ ರೀತಿ ಕನ್ನಡ ಮಾಧ್ಯಮ ಐವತ್ತೆರಡು ಪಾಯಿಂಟ್ ಆರು ಏಳು ಇದೆ, ಯೋಜನಾ ನಿರಾಶ್ರಿತರು ನಲವತ್ನಾಲ್ಕು ಪಾಯಿಂಟ್ ಮೂರು ಆರು ಇದೆ. ಜನರಲ್ ಮೆರಿಟ್ ಇವ್ರದ್ದು ಎಷ್ಟಿದೆ ಅಂತಂದ್ರೆ ನಲವತ್ನಾಲ್ಕು ಪಾಯಿಂಟ್ ಒಂಬತ್ತು ಏಳು ಇದೆ. ಸೊ ಅದೇ ರೀತಿ ಪ್ರವರ್ಗ ಒನ್ ಒಂದು ಮೂವತ್ನಾಲ್ಕು ಪಾಯಿಂಟ್ ಎರಡು ಇದೆ ಮಹಿಳಾ ಅಭ್ಯರ್ಥಿ. ಸೊ ಅದೇ ರೀತಿ ಏನಪ್ಪಾ ಅಂತಂದ್ರೆ ಗ್ರಾಮೀಣ ಅಭ್ಯರ್ಥಿದು ಎಷ್ಟಿದೆ ಅಂತಂದ್ರೆ ಐವತ್ತು ಪಾಯಿಂಟ್ ಮೂರು ಆರು ಇದೆ. ಕನ್ನಡ ಮಾಧ್ಯಮದ ಏನಪ್ಪಾ ಅಂದ್ರೆ ಐವತ್ಮೂರು ಪಾಯಿಂಟ್ ಒಂದು ನಾಲ್ಕು ಇದೆ. ಸೊ ಯೋಜನಾ ನಿರಾಶ್ರಿತದ ಎಷ್ಟಿದೆ ಅಂದ್ರೆ forty six point two zero ಇದೆ. ಸೊ ಇಲ್ಲಿ forty seven point six one ಇವ್ರದ್ದು ಏನಪ್ಪಾ ಅಂದ್ರೆ ಜನರಲ್ ಮೆರಿಟ್ ಪ್ರವರ್ಗ ಒಂದು. ಇನ್ನು ಟೂ ಎದವ್ರದ್ದು ನೋಡಬೇಕು, ಇಲ್ಲಿ ತರ್ಟಿ ಸಿಕ್ಸ್ ನೋಡ್ರಿ, ಯಾರೆಲ್ಲ ಮಹಿಳಾ ಅಭ್ಯರ್ಥಿಗಳಿದ್ದಾರೆ thirty four, thirty five, thirty three, thirty two ವರೆಗೂ ಕೂಡ ಏನಪ್ಪಾ ಅಂದ್ರೆ ಆಯ್ಕೆಯಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದು. ಹೀಗಾಗಿ ಎಲ್ಲ ಮಹಿಳೆಯರಿಗೆ, ಮಹಿಳಾ ಅಭ್ಯರ್ಥಿಗಳ ಕಡೆ ಮಹಿಳಾ ಅಭ್ಯರ್ಥಿಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನಿಂದ ಕಂಗ್ರಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಎಕ್ಸಾಮ್ ಬರ್ದಾರೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆ, ಎಲ್ರದ್ದು ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಆಗಿದೆ ಅನ್ನೋದು ಒಂದು ಖುಷಿ ವಿಚಾರ. ಸೊ ಅದೇ ರೀತಿ ಇಲ್ಲಿ ಟೂ ಎದವ್ರದ್ದು ಮೂವತ್ತಾರು ಪಾಯಿಂಟ್ ಟೂ ಟೂ ಇದೆ. ಸೊ ಇಲ್ಲಿ ಫಿಫ್ಟಿ ಪಾಯಿಂಟ್ ಫೋರ್ ಜೀರೋ ಇದೆ ಗ್ರಾಮೀಣ ಅಭ್ಯರ್ಥಿದು. ಕನ್ನಡ ಮಾಧ್ಯಮ fifty two point six four ಇದೆ. ಯೋಜನಾ ನಿರಾಶ್ರಿತರು forty seven plus two two ಇದೆ. ಸೊ ಅದು ಜನರಲ್ ಎಷ್ಟಿದೆ ಅಂತಂದ್ರೆ forty seven point five five. Almost all ನಾನೇನು ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಒಂದು ಕಟ್ ಆಫ್ ಅನ್ನ ಒಂದು ಊಹೆ ಮಾಡಿದ್ದೆವು, ಸೊ ಸಂಭವನೀಯ ಒಂದು ಕಟ್ ಆಫ್ ಅನ್ನು ರೆಡಿ ಮಾಡಿದ್ದೆವು. ಸೊ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಇಲ್ಲಿ ಏನ್ ಬಂದಿದೆ ಅಂತಂದ್ರೆ ನಾವು ಕಟ್ ಆಫ್ ಬಂದಿದೆ ಅನ್ನೋದನ್ನ ನೋಡ್ಕೋ. ಸೊ ಅದೇ ರೀತಿ ಮಹಿಳೆಯರಿಗೆ ಟೂ ಬಿದವರು ಟೂ ಬಿದವ್ರು ನೋಡ್ರಿ ಮೂವತ್ನಾಲ್ಕು ನಿಂತಿದೆ, ಸೊ ಕಡಿಮೆ. ಸೊ ಅದಾದ ನಂತರ ಇಲ್ಲಿ ಫೋರ್ಟಿ ಸಿಕ್ಸ್ ಗ್ರಾಮೀಣ ಇದೆ. ಆಮೇಲೆ ಐವತ್ತೆರಡು ಪಾಯಿಂಟ್ ಒನ್ ಒನ್ ಅಂತ ಯಾವ್ದಿದೆ ಕನ್ನಡ ಮಾಧ್ಯಮ ಇದೆ. ಯೋಜನಾ ನಿರಾಶ್ರಿತರು ಮೂವತ್ತೊಂಬತ್ತು ಪಾಯಿಂಟ್ ಏಟ್ ತ್ರೀ ಇದೆ. ಸೊ ಹಾಗೆಯೇ ಸಾಮಾನ್ಯ ಅಭ್ಯರ್ಥಿದ forty three point one three ಇದೆ. ನೋಡ್ರಿ, ಈ ಒಂದು ಟು ಬಿ ಅವರಿಗೆ ತುಂಬಾ ಕಡಿಮೆ ಆಗಿರತಕ್ಕಂಥ ಒಂದು ಪರ್ಸೆಂಟೇಜ್ ಯಾವ್ದಾಗಿದೆ ಅಂತಂದ್ರೆ ಇಲ್ಲಿ forty three point one three ಸಾಮಾನ್ಯನ ಜನರಲ್ ಆಗಿದೆ ಅನ್ನೋದನ್ನ ನಾವಿಲ್ಲಿ ನೋಡ್ಕೋಬಹುದು, ಹೌದಾ? ಸೊ ಅದೇ ರೀತಿ ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ನೋಡ್ರಿ, ತ್ರೀ ಅದವರಿಗೆ thirty six point seven seven ಇದೆ ಮಹಿಳಾ ಅಭ್ಯರ್ಥಿ. ಸೊ ಗ್ರಾಮೀಣ forty nine plus forty nine point one five one ಇದೆ. ಕನ್ನಡ ಮಾಧ್ಯಮದವ್ರದ್ದು ಐವತ್ಮೂರು ಪಾಯಿಂಟ್ ಸಮಥಿಂಗ್ ಇದೆ. ಯೋಜನಾ ನಿರಾಶ್ರಿತರು ನಲವತ್ತೇಳು ಪಾಯಿಂಟ್ ಒನ್ ಸೆವೆನ್ ಇದೆ. ಸೊ ಸಾಮಾನ್ಯ ಅಭ್ಯರ್ಥಿ ಎಷ್ಟಿದೆ ಅಂತಂದ್ರೆ ನಲವತ್ತೈದು ಪಾಯಿಂಟ್ ನೈನ್ ಸಿಕ್ಸ್ ಏನಪ್ಪ ಅಂದ್ರೆ ಇದು ನಿಂತ್ಕೊಂಡಿದೆ. ಸೊ ಹಾಗಾದ್ರೆ ಇನ್ನು ತ್ರೀ ಬಿ ಕೊನೆಯದಾಗಿ ಬರ್ತಕ್ಕಂಥದ್ದು ತ್ರೀ ಬಿ ಇದೆ. ಇಲ್ಲಿ ಮೂವತ್ತಾರು ಪಾಯಿಂಟ್ ಫೈವ್ ಒನ್ ಇರ್ತಕ್ಕಂಥ ಮಹಿಳೆಯರು ಆಯ್ಕೆಯಾಗಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಇದು ಈ ತ್ರೀ ಬಿ ಕ್ಯಾಟಗರಿಲಿ ಇನ್ನೂ ತುಂಬಾ ಚೆನ್ನಾಗಿ ಇನ್ನೂ ಜಾಸ್ತಿ ಕಟ್ ಆಫ್ ನಿಂದಿರ್ಬೋದು ಅಂತ ಊಹೆ ಆಗಿತ್ತು. ಸೊ ಒಟ್ಟಲ್ಲಿ ಮೂವತ್ತಾರು ಪಾಯಿಂಟ್ ಐದು ಒಂದು ಇದೆ. ತುಂಬಾ ಚೆನ್ನಾಗಿ ಒಂದು ಅವರು ಕಟ್ ಆಫ್ ಅನ್ನ ರೆಡಿ ಮಾಡಿದ್ದಾರೆ. ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಜೊತೆಗೆ ಐವತ್ತು ಪಾಯಿಂಟ್ ಎಂಬತ್ನಾಲ್ಕು ಇದು ಎಂಟು ನಾಲ್ಕು ಗ್ರಾಮೀಣ ಅಭ್ಯರ್ಥಿದು, ಐವತ್ತೆರಡು ಪಾಯಿಂಟ್ ನೈನ್ ಏಟು ಇದು ಯಾವ್ದಂತ ಅಂದ್ರೆ ಕನ್ನಡ ಮಾಧ್ಯಮ. ಸೊ ಇಲ್ಲಿ ಯೋಜನಾ ನಿರಾಶ್ರಿತರು ನಲವತ್ತೆಂಟು ಪಾಯಿಂಟ್ ಒನ್ ಒನ್ ಇದೆ. ಅದಾದ ನಂತರ ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಏನಪ್ಪಾ ಅಂದ್ರೆ ಕೊನೆಗೆ ಸಾಮಾನ್ಯ ಅಭ್ಯರ್ಥಿ ತ್ರೀ ಬಿ ಎಲ್ಲಿ ನಿಂದಿರ್ಸ್ಯಾರ ಅಂತಂದ್ರೆ forty eight point six three. ಈ forty eight point six three ಅವರಿಗೆ ಯಾರೆಲ್ಲ ಇದ್ರಿ ಅವರೆಲ್ಲರೂ ಕೂಡ ಆಯ್ಕೆ ಆಗಿದ್ರಿ. Forty eight point one two three ಇರೋರು ಕೂಡ ಏನಾಗಿದೆಪ್ಪ ಅಂತಂದ್ರೆ ಎಲ್ಲರೂ ಕೂಡ ಹೊರಗೆ ಬಂದಿರಿ ಅಂತಕ್ಕಂಥದ್ದು ವಿಚಾರ ಇಲ್ಲಿ ನಾವು ತಿಳ್ಕೊಬಹುದು. ಸೊ ಅದೇ ರೀತಿ ಸಾಮಾನ್ಯ ವರ್ಗದ ಎಷ್ಟಿದೆ ಅಂತಂದ್ರೆ ಐವತ್ಮೂರು ಪಾಯಿಂಟ್ ತ್ರೀ ಜೀರೋ ಇದೆ, ಹೌದಾ? ಸೊ ಯೋಜನಾ ನಿರಸಿತರು ಫಿಫ್ಟಿ ಒನ್ ಇದೆ. ಸೊ ಸಿಕ್ಸ್ಟಿ ಫೈವ್ ಕನ್ನಡ ಇದೆ, ಗ್ರಾಮೀಣ ಫಿಫ್ಟಿ ಫೈವ್ ಇದೆ, ಮಹಿಳಾ ಅಭ್ಯರ್ಥಿದ ಫಾರ್ಟಿ ಇದೆ, ಫಾರ್ಟಿ ಪಾಯಿಂಟ್ ತ್ರೀ ಸಿಕ್ಸ್ ಇದೆ. ಸೊ ಹಾಗಾದ್ರೆ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೂಡ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ಅವರು ನಿಗದಿಪಡಿಸಿದ ದಿನಾಂಕದಂದು ಕರೆಪತ್ರದ ಲಿಂಕ್ ಅನ್ನು ಆಲ್ರೆಡಿ ಅವರು ವೆಬ್ಸೈಟ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಸೊ ಅದು ಲೋಡ್ ಆಗ್ತಾ ಇಲ್ಲ. ಸೊ ಯಾವಾಗ ಅದು ಓಪನ್ ಆಗುತ್ತೆ ಒಂದು ಡೇಟ್ ಅದನ್ನ ನೋಡ್ತಾ ಇರಿ, ಚೆಕ್ ಮಾಡ್ತಾ ಇರಿ. ಸೊ ಅದ ಅಥವಾ ಇವ್ರ ಕರೆ ಪತ್ರವನ್ನ ಒಂದು ಬಿಟ್ಟಿದ್ದೀವಿ ಅಂತ ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ. ಕರೆ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಅವರು ತಿಳಿಸಿರ್ತಕ್ಕಂಥ ಕರೆ ಪತ್ರದಲ್ಲಿರ್ತಕ್ಕಂಥ ದಿನಾಂಕದಂದು ಸರಿಯಾಗಿ ಹಾಜರಾಗಿ. ಸುಮಾರು ಎರಡು ಸಾವಿರದ ಎರಡು ನೂರ ಎಂಬತ್ತಾರು ಅಭ್ಯರ್ಥಿಗಳ ಲಿಸ್ಟನ್ನು ನಿನ್ನೆ ಸಾಯಂಕಾಲ ಅವರು ಬಿಡುಗಡೆಗೊಳಿಸಿದ್ದಾರೆ. ಸೊ ಇದರಲ್ಲಿ ಬಹಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇರೋ ಪ್ರಶ್ನೆ ಏನಂತಂದ್ರೆ, ಸರ್ ನಂದು ಎಚ್ ಕೆ ಎಲ್ ಆಗಿದೆ, ನಾನ್ ಎಚ್ ಕೆ ಎಲ್ಲು ಆಗಿದೆ, ಸೊ ಈಗ ಹೇಗೆ ಅಂತ ಕೇಳ್ತಾ ಇದ್ದಾರೆ. ಎಚ್ ಕೆ ಎಲ್ ಆದವರೆಲ್ಲ ಈಗ ಆಲ್ರೆಡಿ ಅಟೆಂಡ್ ಆಗಿದ್ದಾರೆ. ಎಚ್ ಕೆ ಎಲ್ ಆದವ್ರದ್ದು ಸಹಿತ ನಾನ್ ಎಚ್ ಕೆ ಎಲ್ ಆಗಿದೆ, ನೆನ್ಪಿಟ್ಕೊಳ್ರಿ. ಎಲ್ಲ ಅಭ್ಯರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರೆಲ್ಲ ಎರಡು ಸಾವಿರದ ಸಮಥಿಂಗ್ ಜನ ಏನಪ್ಪಾ ಅಂದ್ರೆ ಹೊರಗಡೆ ಬಂದಿರೋ, ಒಂದು ಕೊನೆಯದಾಗಿರ್ತಕ್ಕಂಥ ಹೋಪ್ ಅನ್ನ ಇಟ್ಕೊಳ್ರಿ. ಯಾಕಂದ್ರ ಇಲ್ಲಿ ಎಚ್ ಕೆದವ್ರದ್ದು ಯಾರ್ಯಾರ್ದು ಆಗಿದೆ, ಸೊ ಎಚ್ ಕೆದಲ್ಲಿ ಆದಂತವ್ರದ್ದು ಕೂಡ ಏನಪ್ಪಾ ಅಂದ್ರೆ ನಾನ್ ಎಚ್ ಕೆ ಅಲ್ಲಿ ಹೆಸರುಗಳು ಬಂದಿರುವುದರಿಂದ ಇಲ್ಲಿ ಸೆಕೆಂಡ್ ಲಿಸ್ಟ್ ಬಿಡ್ತಕ್ಕಂಥ ಚಾನ್ಸಸ್ ತುಂಬಾ ಹೆಚ್ಚಿದೆ. ಸೊ ಅದೇ ರೀತಿ ಇಲ್ಲಿ ಯಾರು ಹೈಯೆಸ್ಟ್ ಪರ್ಸೆಂಟೇಜ್ ಮಾಡಿದಾರೋ ಸೊ ಅವರೆಲ್ಲರೂ ಕೂಡ ಏನಾಗಿದಪ್ಪ ಅಂತಾರೆ V A O document verification already ಹೋಗಿ ಬಂದಿದ್ದಾರೆ. So one rest one cut off ಸದೇಕರ ಅವ್ರದ್ದು ಬಿಟ್ಟಿದ್ದಾರೆ. ಸೊ ಅಲ್ಲಿ ಆಗ್ತಕ್ಕಂಥ ಚಾನ್ಸಸ್ಗಳು ಇರುವುದರಿಂದ ಇಲ್ಲಿ ಏನನ್ನ ಎಚ್ ಕೆದಲ್ಲಿ ಇರ್ತಕ್ಕಂಥ ನಲವತ್ತೊಂದು ಸೀಟ್ಗಳು ಈಗ ಆಲ್ರೆಡಿ ಏನಪ್ಪಾ ಅಂತಂದ್ರೆ ಅವ್ರು ರಿಸರ್ವ್ ಆಗಿಬಿಟ್ಟಾವ. ಅಂದ್ರೆ ಆಲ್ರೆಡಿ ಅವು ಹಿಂಬಾಕಿ ಉಳ್ದಂಗೆ, ಅಂದ್ರೆ ಅವ್ರು ಅಟೆಂಡ್ ಆಗಿಲ್ಲ. ಒಂದೂರ ಎಪ್ಪತ್ತ್ ಮೂರು ಜನ ಅಟೆಂಡ್ ಆಗಿದ್ದಾರೆ ಅಂದ್ರೆ ಅವ್ರಿಗೆ ಆದೇಶ ಬಂದಿದೆ, ಆದೇಶ ಪ್ರತಿಯಾಗಿದೆ. ಸ್ಥಳ ನಿಯೋಜನೆ ಮತ್ತು ಡಿಪೋ ಏನೆಲ್ಲ ಅಲಾಟ್ಮೆಂಟ್ ಮಾಡಿ ಅವ್ರು ಏನ್ ಮಾಡ್ತಿದಾರೆ, ಡ್ಯೂಟಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ನಲವತ್ತೊಂದು ಜನ ಏನಪ್ಪಾ ಅಂದ್ರೆ ಪೋಸ್ಟ್ಗಳು ಖಾಲಿ ಉಳಿದಿರೋದು, ಖಾಲಿ ಉಳಿದವೆ. ಸೊ ಹಾಗೆ ಎರಡ್ ಸಾವಿರದ ಎರಡ್ನೂರ ಎಂಬತ್ತಾರು ಈಗ ಸದ್ಯಕ್ಕೆ ನಾನ್ ಎಚ್ ಕೆದವ್ರು ಹೋಗಿ ಎಷ್ಟು ಜನ ಅಟೆಂಡ್ ಆಗ್ತಾರೆ ಅನ್ನೋದರ ಆಧಾರದ ಮೇಲೆ ಸೊ ಈ ಒಂದು ಕಟಪ್ ಮತ್ತೆ ಏನಾಗ್ಬೋದಪ್ಪ ಅಂತಂದ್ರೆ, ಇದು ಇವರ ಕೆಳಗಿನವರು ಏನ ಸಮೀಪ ಬಂದಿರ್ತಾರಲ್ಲ, ಸೊ ಅಂತ ವಿದ್ಯಾರ್ಥಿಗಳಿಗೆ ಮತ್ತೆ ಅವಕಾಶ ಸಿಗಬಹುದು ಅಂತಕ್ಕಂಥದ್ದು ನನ್ನ ಒಂದು ಊಹೆ. ಯಾವುದೇ ಅಧಿಕೃತವಾಗಿರ್ತಕ್ಕಂಥ ಮಾಹಿತಿ ಅಲ್ಲ, ಬಟ್ ಯಾವುದೇ ಒಂದು ಸ ಈ ಒಂದು ಜಾಬ್ ಅಥವಾ ಸರ್ಕಾರಿ ನೌಕರಿಯನ್ನ ಬಯಸ್ತಕ್ಕಂಥವ್ರು, ಸೊ ಎಲ್ಲಿ ಆ ಪೋಸ್ಟ್ ಅಲ್ಲಿ ಅಟೆಂಡ್ ಆಗುವವರ ಸಂಖ್ಯೆ ಕಡಿಮೆ ಐತಂದ್ರೆ ಅಥವಾ ಹೋಗುವವರ ಸಂಖ್ಯೆ ಕಡಿಮೆ ಐತಂತಂದ್ರೆ ಅವ್ರು ಮತ್ತೆ ಹೊಸದಾಗಿರ್ತಕ್ಕಂಥ ನೋಟಿಫಿಕೇಶನ್ ಅನ್ನ ಮಾಡಿ ಎಕ್ಸಾಮ್ ನಡೆಸಿ ರಿಸಲ್ಟ್ ತೆಗೆದು ಅವೆಲ್ಲ ಗೋಜಕ್ಕೆ ಹೋಗಂಗಿಲ್ಲ ಅವ್ರು. ಸೊ ಆ ಪ್ರಿಪೇರ್ ಮಾಡಿರ್ತಕ್ಕಂಥ ಲಿಸ್ಟ್ ಅಲ್ಲಿ ಅದರ ಸಮೀಪ ಅಥವಾ ಅದರ ಕೆಳಗಿನ ಮೆರಿಟ್ ಯಾರ್ದಿದೆ ಅಂತಕ್ಕಂಥದ್ದನ್ನು ಗುರುತಿಸಿ ಸೆಕೆಂಡ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇದೊಂದು ನಿಯಮ. ಸೊ ಹೀಗಾಗಿ ನಾನ್ ಎಚ್ ಕೆದವ್ರದ್ದು ಮತ್ತು ಎಚ್ ಕೆದವ್ರದ್ದು ನನಗನ್ಸಿದ ಮಟ್ಟಕ್ಕೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಒಂದು ಸೆಕೆಂಡ್ ಲಿಸ್ಟ್ ಬರೋದಂತೂ ಕನ್ಫರ್ಮ್ ಅಂತ ಅನ್ಸುತ್ತೆ. ಸೊ ಅಲ್ಲಿವರೆಗೂ ಕೂಡ ಎಲ್ಲರೂ ಏನ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಯಾರ್ದಾಗಿಲ್ಲ, ಎರಡ್ ಸಾವಿರದ ಎರಡು ನೂರು ಜನ ಯಾರ್ದಾಗಿಲ್ಲಲ್ಲ. ಸೊ ಅವ್ರು ಏನ್ ಮಾಡ್ರಿ ಅಂದ್ರೆ ಬೆಟರ್ ನೆಕ್ಸ್ಟ್, ಹೌದಾ? ಸೊ ಈ ಒಂದು ಕಂಡಕ್ಟರ್ ಒಂದು ಹುದ್ದೆ ಏನ್ ತಲೆಗಿಟ್ಕೊಂಡು ಕನಸನ್ನ ಕಂಡಿದ್ರು, ಸೊ ಅದೇ ಅದರಿಂದ ಹೊರಗಡೆ ಬನ್ನಿ. ಹೊರಗಡೆ ಬಂದು ಸಾಕಷ್ಟು ನೋಟಿಫಿಕೇಶನ್ ಆಗ್ತಾ ಇದಾವೆ. So railway department next teacher post ಇದಾವೆ, S D A F D A ಇದಾವೆ, ಪ್ಯೂನ್ ಪೋಸ್ಟ್ ಇದಾವೆ. ಸೊ ನಮ್ ತಮಗೆ ಯಾರಿಗೆಲ್ಲ ಸಾಮರ್ಥ್ಯ ಯಾವ್ಯಾವ್ದ್ರೊಳಗೆ ಇಂಟ್ರೆಸ್ಟ್ ಇದೆ, ಸೊ ಇನ್ನೂ ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿ ಸ್ಟಡಿ ಮಾಡಿ ಏನ್ ಮಾಡ್ರಿ ಅಂತಂದ್ರೆ ಹೊಸ ಹೊಸ ಒಂದು ನೋಟಿಫಿಕೇಶನ್ಗಳನ್ನು ನೋಡ್ತಾ ಅವುಗಳಿಗೆ ಅಪ್ಲೈ ಮಾಡ್ತಾ ಚೆನ್ನಾಗಿ ಓದಿ ಇದಕ್ಕಿಂತ ಬೆಟರ್ ಒಂದು ಚಾನ್ಸ್ ನಿಮ್ಗೆ ನಿಮ್ಮದಾಗ್ಲಿ ಅಂತಕ್ಕಂಥ ಆಶಯ ನಂದಾಗಿದೆ. ಒಟ್ಟಲ್ಲಿ ನಿಮಗೆ ಎಚ್ ಕೆ ಮತ್ತು ನಾನ್ ಎಚ್ ಕೆ ಹುದ್ದೆಯ ಸೆಕೆಂಡ್ ಲಿಸ್ಟ್ ಬಿಡುಗಡೆಯನ್ನ ಗೊಳಿಸ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ಏನ್ ಮಾಡ್ರಿ, ಅಲ್ಲಿವರೆಗೂ ಕೂಡ ಸೆಕೆಂಡ್ ಲಿಸ್ಟ್ ಅನ್ನ ಬಿಟ್ರಂತಂದ್ರೆ ತಮ್ಮೆಲ್ಲರಿಗೂ ಕೂಡ ನಾನು ತಿಳಿಸ್ತೀನಿ. ಸೊ ಯಾರೆಲ್ಲ ನನ್ನ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಒಂದು ಲೈಕ್ ಅನ್ನ ಒತ್ತೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.